ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭ ಪತ್ರಿಕೆ ಸಂಸ್ಥೆಯವರು ನೀಡುವ ಸುವರ್ಣ ಸಾಧಕಿ ಪ್ರಶಸ್ತಿಗೆ ಶಿವಾನಿ ಶಾಂತಾರಾಮ್ ಭಟ್ಕಳ್ ಅವರು ಭಾಜನರಾಗಿದ್ದಾರೆ. ಶ್ರೀಮತಿ ಶಿವಾನಿಯವರು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದವರಾಗಿದ್ದು, ಸಾಮಾಜಿಕ ಹಾಗೂ ರಾಜಕೀಯ ಕ್ಷೇತ್ರದಲ್ಲಿ ಅವರ ಸುದೀರ್ಘ ಸೇವೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಬೆಳಗಾವಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಭಟ್ಕಳದ ರಂಜನ್ ಇಂಡೇನ್ ಏಜೆನ್ಸಿ ಮಾಲಕರಾಗಿರುವ ಶಿವಾನಿಯವರು ಬಿಜೆಪಿ ಮಹಿಳಾ ಮೋರ್ಚಾದ ಉತ್ತರ ಕನ್ನಡ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಸೇವೆಗೆ ಮತ್ತೊಂದು ಹೆಸರೇ ಶಿವಾನಿ ಶಾಂತಾರಾಮ್ ಭಟ್ಕಳ್. ಅದೆಷ್ಟೋ ಆರ್ಥಿಕ ದುರ್ಬಲರಿಗೆ ವೈದ್ಯಕೀಯ ವೆಚ್ಚ ಭರಿಸುವ ಮೂಲಕ ಆಪದ್ಬಾಂಧವರಾಗಿದ್ದಾರೆ. ಬಡ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಆಧಾರವಾಗಿರುವ ಇವರು ಇಬ್ಬರು ಬಡ ವಿದ್ಯಾರ್ಥಿಗಳನ್ನು ದತ್ತು ತೆಗೆದುಕೊಂಡು ಉನ್ನತ ವ್ಯಾಸಂಗ ಒದಗಿಸುತ್ತಿದ್ದಾರೆ. ಇಂಗ್ಲಿಷ್ ವಿಷಯದಲ್ಲಿ ಎಂಎ ಪದವೀಧರರಾಗಿರುವ ಶಿವಾನಿ ಶಾಂತಾರಾಮ್ ಗ್ರಾಮ ಪಂಚಾಯತ್ ಸದಸ್ಯರಾಗಿ, ಖಾಸಗಿ ಶಾಲೆಯ ಶಿಕ್ಷಕಿಯಾಗಿ, ಕಾರ್ಮಿಕ ಇಲಾಖೆ ಕನ್ಸ್ಟ್ರಕ್ಷನ್ ಬೋರ್ಡ್ ಸದಸ್ಯೆಯಾಗಿ ಸೇವೆ ಸಲ್ಲಿಸಿದ್ದಾರೆ. ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ರಂಜನ್ ಇಂಡೇನ್ ಏಜೆನ್ಸಿ ವತಿಯಿಂದ ಪ್ರತಿಭಾವಂತ ಶಿಕ್ಷಕರನ್ನು ಗುರುತಿಸಿ ಕಳೆದ ಹತ್ತು ವರ್ಷಗಳಿಂದ ಪುರಸ್ಕರಿಸಿ ಗೌರವಿಸುತ್ತಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಭಟ್ಕಳ ತಾಲೂಕಿನಲ್ಲಿ ಸಮಸ್ಯೆಗೆ ಒಳಗಾದವರಿಗೆ ಸಾವಿರದ ಎರಡುನೂರಕ್ಕಿಂತ ಹೆಚ್ಚು ಪಡಿತರ ಸಾಮಗ್ರಿಗಳ ಕಿಟ್ ನೀಡಿ ಮಾನವೀಯತೆ ಮೆರೆದಿದ್ದಾರೆ. ಪ್ರತಿ ಶಿವರಾತ್ರಿಯಂದು ಭಟ್ಕಳದಿಂದ ಮುರುಡೇಶ್ವರಕ್ಕೆ ಪಾದಯಾತ್ರೆ ಏರ್ಪಡಿಸುತ್ತಿದ್ದು, ಸಾರ್ವಜನಿಕರು ಹಬ್ಬದಂತೆ ಈ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಾರೆ. ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವ ಮೂಲಕ ಮಾದರಿಯಾಗಿದ್ದಾರೆ. ಪ್ರಧಾನಮಂತ್ರಿ ಉಜ್ವಲ ಯೋಜನೆಯಲ್ಲಿ ಅರ್ಹ ಫಲಾನುಭವಿ ಗುರುತಿಸಿ ಅಡುಗೆ ಅನಿಲ ಸಂಪರ್ಕ ಕಲ್ಪಿಸಿ ಸ್ಮೋಕ್ಲೆಸ್ ವಿಲೇಜ್ ಗೌರವ ಪ್ರಶಸ್ತಿ ಪಡೆದಿದ್ದಾರೆ. ಸತತ ಎಂಟು ವರ್ಷದಿಂದ ಬೆಸ್ಟ್ ಏಜೆನ್ಸಿ ಅವಾರ್ಡ್ ಪಡೆದಿದ್ದಾರೆ.
ಸಾಧಕಿ ಎರಡ್ ಸಾವಿರದ ಇಪ್ಪತ್ತೈದು ಪ್ರಶಸ್ತಿಗೆ ಭಾಜನರಾಗ್ತಾ ಇದ್ದಾರೆ ಶ್ರೀಮತಿ ಶಿವಾನಿ ಶಾಂತಾರಾಮ ಭಟ್ಕಳ, ಮಾಲಕರು, ರಂಜನ್ ಇಂಡಿಯನ್ ಏಜೆನ್ಸಿ, ಜಿಲ್ಲಾಧ್ಯಕ್ಷರು, ಬಿಜೆಪಿ ಮಹಿಳಾ ಮೋರ್ಚಾ, ಉತ್ತರ ಕನ್ನಡ. ವೇದಿಕೆ ಮೇಲೆ ಬರಬೇಕು.
ಸೇವೆಗೆ ಮತ್ತೊಂದು ಹೆಸರೇ ಶಿವಾನಿ ಶಾಂತರಾಮ ಭಟ್ಕಳ. ಆರ್ಥಿಕ ದುರ್ಬಲರಿಗೆ ವೈದ್ಯಕೀಯ ವೆಚ್ಚ, ಶಿಕ್ಷಣ ಶುಲ್ಕ ಭರಿಸುವ ಮೂಲಕ ಆಪದ್ಬಾಂಧವರಾಗಿದ್ದಾರೆ. ಇಬ್ಬರು ಬಡ ವಿದ್ಯಾರ್ಥಿಗಳನ್ನ ದತ್ತು ತೆಗೆದುಕೊಂಡು ಉನ್ನತ ವ್ಯಾಸಂಗ ಒದಗಿಸುತ್ತಿದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಸಾವಿರದ ಇನ್ನೂರಕ್ಕಿಂತ ಹೆಚ್ಚು ಪಡಿತರ ಸಾಮಗ್ರಿಗಳ ಕಿಟ್ ವಿತರಿಸಿದ್ರು. ಪ್ರತಿ ಶಿವರಾತ್ರಿಯಂದು ಇವರು ಏರ್ಪಡಿಸುವ ಮುರುಡೇಶ್ವರ ಪಾದಯಾತ್ರೆ ಜನಮೆಚ್ಚುಗೆ ಪಡೆದಿದೆ.